ಸನಾತನ ಅಂದ್ರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಇದೇ ಭಾರತ ಭೂಮಿಯಲ್ಲಿ ಇದ್ದಿದ್ದು. ಅರ್ಥಾತ್ ಅದಕ್ಕೇನೆ ಸತ್ಯಯುಗ, ಸ್ವರ್ಣಿಮ ಯುಗ ಅಂತ ಹೇಳಿ ಕರೀಲಾಗ್ತದೆ. ಇದೇ ನಮ್ಮ ಭಾರತವನ್ನ ದೇವತೆಗಳ ನೆಲೆ ಬೀಡು ಅಂತಲೂ ಕರೀಲಾಗ್ತದೆ. ಅಂದಾಗ ಇದೇ ಭಾರತದಲ್ಲಿ ಇಲ್ಲಿಗೆ 5000 ವರ್ಷದ ಹಿಂದೆ ಇಂಥ ಸ್ವರ್ಣಿಮ ಜಗತ್ತಿತ್ತು. ಅದರ ಒಂದು ಪಕ್ಷಿ ನೋಟ ಇಲ್ಲಿದೆ. ಹೆಂಗೆ ಹಸು ಹುಲಿ ಒಂದೇ ಕೊಳದಲ್ಲಿ ನೀರು ಕುಡಿತಾ ಇರುತ್ತೆ, ಅಲ್ಲಿ ಪ್ರಾಣಿಗಳಲ್ಲೂ ವೈರತ್ವ ಇರೋದಿಲ್ಲ, ಅಷ್ಟೊಂದು ಸಾಮರಸ್ಯ ಇರ್ತದೆ. ಅಂದರೆ ಪರಸ್ಪರ ದೇವಿ ದೇವತೆಗಳು ಸುಖವನ್ನು ಕೊಡುವಂಥವ್ರು ಅಂದಾಗ ಅವ್ರ ಸುತ್ತಮುತ್ತಲೇ ಇರುವಂಥ ಜಗತ್ತಿನಲ್ಲಿ ಪ್ರತಿಯೊಂದು ತತ್ವನು, ಐದು ತತ್ವನೂ ಮನುಷ್ಯನಿಗೆ ಸುಖವನ್ನು ನೀಡುತ್ತೆ. ಆ ಒಂದು ಸ್ಥಾನ ಇದರನ್ನು ನೀವು ನೋಡ್ತಾ ಇದ್ದೀರಿ. ಆ ಒಂದು ಸತ್ಯುಗದಲ್ಲಿ ಪ್ರಪ್ರಥಮ ರಾಜಕುಮಾರ ಅಂದರೆ ಶ್ರೀಕೃಷ್ಣ, ಶ್ರೀರಾಧಾ ಅವರು. ಅವ್ರದ್ದು ರಾಜ್ಯ ಹೆಂಗಿರುತ್ತೆ ಮುಂದೆ ಹೋಗ್ತಾ ನೋಡ್ತಾ ಹೋಗೋಣ. ಇನ್ನು ಸ್ವಲ್ಪ ಮೇಲ್ ಕೈ ಎತ್ತಬೇಕು ಅನ್ಸುತ್ತೆ. ಇಲ್ಲಿಂದ ಒಂದ್ಸತಿ ಕೃಷ್ಣನ ಗಾಯನ ಮಹಿಮೆ ಬಹಳಷ್ಟಿದೆ. ಯಾಕೆಂದರೆ ಶ್ರೀಕೃಷ್ಣ ಅಂತಹ ಶ್ರೇಷ್ಠ ರಾಜಕುಮಾರ, ಇಡೀ ವಿಶ್ವದ ಮಾಲೀಕನ ಆಗೋದಕ್ಕೆ ಮೂಲ ಕಾರಣ ನಿರಾಕಾರ ಪರಮಾತ್ಮನ ಆ ಒಂದು ಶ್ರೇಷ್ಠ ಶಿಕ್ಷಣ, ರಾಜಯೋಗದ ಶಿಕ್ಷಣದಿಂದ ಅಂತಹ ದೇವತ್ವವನ್ನು ಪಡೆಯುವಂಥದ್ದು. ಅಂದಾಗ ಯಥಾ ರಾಜ ರಾಣಿ ತಥಾ ಪ್ರಜೆ, ಇಡೀ ವಿಶ್ವದಲ್ಲಿ ಸುಖಮಯ ರಾಜ್ಯ ಇರುತ್ತೆ. ಆಗ ನಮ್ಮ ಭರತಖಂಡ ಮಾತ್ರ ಇರುತ್ತೆ, ಬೇರೆ ಯಾವುದೇ ಖಂಡಗಳಿರೋದಿಲ್ಲ. ಮತ್ತು ಸಮೃದ್ಧ ಭಾರತ, ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ ಮೂರೂ ಕೂಡ ಜೀವನದಲ್ಲಿ ತುಂಬಿರುತ್ತೆ. ಅಲ್ಲಿಯ ಒಂದು ಸಾಮಾಜಿಕ ಅಂದರೆ ಜೀವನ ಭಾಳಷ್ಟು ಇಷ್ಟು ಸುಖಕರ, ಹೆಜ್ಜೆ ಹೆಜ್ಜೆನೂ ಅಲ್ಲಿ ದುಃಖದ ಹೆಸರು ಗುರುತು ಕೂಡ ಇರೋದಿಲ್ಲ. ಅದಕ್ಕೆ ಎಲ್ಲರೂ ತುಂಬ ಸುಖವಾಗಿರುವಂಥದ್ದು ಇರೋರ್ಗೇನು ಹೇಳ್ತಾರೆ, ಅವರು ಸ್ವರ್ಗದಲ್ಲಿ ಇದ್ದಾರಪ್ಪ ಅಂತ. ಇದು ಅಂದರೆ ಸತ್ಯುಗದಲ್ಲಿ ಶಿಕ್ಷಣನೂ ಕೂಡ ಇರುತ್ತೆ. ಆದರೆ ಇಲ್ಲಿ ಯಾವ ಥರ ಶಿಕ್ಷಣ ಇರುತ್ತಪ್ಪ ಅಂದರೆ ಚಿತ್ರಕಲೆಗಳ ಮೂಲಕ ಇತಿಹಾಸವನ್ನು ಓದ್ತಾರೆ, ಅಥವಾ ಸಂಗೀತದ ಮೂಲಕ ಮತ್ತು ನೃತ್ಯದ ಮೂಲಕ ಅಲ್ಲಿನ ಒಂದು ವೈವಿಧ್ಯಮಾನವಾದಂಥ ಆ ಸುಖಿ ಪರಿವಾರದೊಂದಿಗೆ ಎಲ್ಲರೂ ಜೀವಿಸುವಂಥದ್ದು. ಅಲ್ಲಿನ ಮೆಹಲ್ಗಳೆಲ್ಲ ಚಿನ್ನದ ಮೆಹಲ್ಗಳಿರುತ್ತೆ. ಆ ಸಮಯದಲ್ಲಿ ಬೇರೆ ಅನ್ಯ ಧರ್ಮ ಯಾವುದೂ ಇರೋದಿಲ್ಲ, ಕೇವಲ ಒಂದೇ ಒಂದು ಸನಾತನ ಧರ್ಮ ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಒಂದೇ ಒಂದು ಇರುತ್ತೆ. ಅದು ಎಲ್ಲಿ ಸಮಯವರೆಗೂ ಅಂದರೆ ಅರ್ಧ ಕಲ್ಪದವರೆಗೂ. ಅದನ್ನೇ ಬ್ರಹ್ಮನ ಹಗಲು ಅನ್ನುವಂಥ ಗಾಯನವನ್ನು ಭಗವದ್ಗೀತೆಯಲ್ಲಿ ಹೇಳಲಾಗ್ತದೆ, ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ. ಇದು ಬ್ರಹ್ಮನ ಹಗಲು ಇದ್ದಾಗ ನಮ್ಮ ಭಾರತ ಈ ರೀತಿ ಸಮೃದ್ಧ ಭಾರತ ಇರುತ್ತೆ. ಇದು ಶ್ರೀಕೃಷ್ಣರ ಒಂದು ರಾಸಲೀಲೆ ಹೇಳ್ತಾರಲ್ಲ, ಅಂದರೆ ಅರ್ಥಾತ್ ಅಲ್ಲಿ ಸಂಸ್ಕಾರಗಳು, ಪ್ರತಿಯೊಬ್ಬರ ಸಂಸ್ಕಾರ ಇಷ್ಟು ಒಳ್ಳೆದಿರುತ್ತೆ, ಸುಖವನ್ನು ಕೊಡುವಂಥ ಸಂಸ್ಕಾರ. ಆ ಕಾರಣ ಆ ಸಂಸಾರ ಅಂದರೆ ಜಗತ್ತು ಅಷ್ಟು ಸುಖಿಯಾಗಿರುತ್ತೆ. ಹೇಗೆ ದ್ವಾರಿಕಾನ ಚಿನ್ನದ ದ್ವಾರಿಕೆ ಅಂತ ಹೇಳಿ ಗಾಯನ ನಾವು ಕೇಳ್ತಿದ್ದೀವಿ, ಅದು ರಿಯಲಿ ಹೌದು. ಇಲ್ಲಿಗೆ 5000 ವರ್ಷದ ಮುಂದೆ ಇಂಥ ಸುಂದರ ಶ್ರೀಕೃಷ್ಣನೇ ನಂತರ ಬಾಲ್ಯದಲ್ಲಿ ಶ್ರೀಕೃಷ್ಣ ಮುಕುಂದ ಮುರಾರೆ ನಾಥ ನಾರಾಯಣ ನಮೋ ವಾಸುದೇವ ಅಂದಾಗ ಶ್ರೀಕೃಷ್ಣನ ವಿವಾಹ ಆದಮೇಲೆ, ಶ್ರೀ ರಾಧೆದ ವಿವಾಹ ಆದಮೇಲೆ ಅವ್ರನ್ನ ಶ್ರೀ ನಾರಾಯಣ, ಶ್ರೀಮನ್ನಾರಾಯಣ, ಶ್ರೀ ಲಕ್ಷ್ಮಿ ಅಂತ ಕರೀಲಾಗುತ್ತೆ. ಅಲ್ಲಿನ ರಾಜ ದರ್ಬಾರ್ದ ಈ ದೃಶ್ಯವನ್ನು ನೀವು ನೋಡ್ತೀರ. ನೈ.